ಒಂದ್ ನಾಣುಡಿ ಹೇಳ್ತಾರೆ ನಿಮ್ ಸೋದರಮ್ಮ ಕೇಳ್ಕೊಂಬ ಎಷ್ಟ್ ತಿಂಗಳಿಗೆ ಹುಟ್ಟಿ ಅಂತ ಯು ಅಂಡರ್ಸ್ಟ್ಯಾಂಡ್ ದಿಪ್ ಐಡಿಯಾ ಈಸ್ ಆ ಯಾರು ತಾಯಿ ಇರ್ತಾಳೆ ಮಗುನ ಹಡಿತಕ್ಕಂತ ತಾಯಿ ಅವರ ಅಣ್ಣ ತಮ್ಮ ಅವ್ರ ಜೊತೆಗಿರ್ತಾರೆ ಆ ಸಂದರ್ಭದಲ್ಲಿ ತುಂಬಾ ಅವಸರ ಪಡ್ತಿದ್ರೆ ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಮಾತು ಒಂದ್ ಗಾದೆ ಒಂದ್ ನಾಣ್ನುಡಿ ಹೇಳ್ತಾರೆ ನಿಮ್ ಸೋದರ ಮಾವನ್ ಕೇಳ್ಕೊಂಬ ಎಷ್ಟ್ ತಿಂಗಳಿಗೆ ಹುಟ್ಟಿ ಅಂತ ಯು ಅಂಡರ್ಸ್ಟ್ಯಾಂಡ್ ದಿಪ್ ಐಡಿಯಾ ಈಸ್ ಆ ಯಾರು ತಾಯಿ ಇರ್ತಾಳೆ ಮಗುನ ಹಡಿತಕ್ಕಂತ ತಾಯಿ ಅವ್ರ ಅಣ್ಣ ತಮ್ಮ ಅವ್ರ ಜೊತೆಗಿರ್ತಾರೆ ಆ ಸಂದರ್ಭದಲ್ಲಿ ಇಂತ ಆಮೇಲೆ ಮದುವೆ ಮನೆಗಳಲ್ಲೂ ನೋಡಿರ್ಬೋದು ಆ ಹುಡುಗಿನ ಸೋದರ ಮಾವ ಭುಜದ ಮೇಲೆ ಹೊತ್ಕೊಂಡ್ ಬರ್ಬೇಕು ಅಂತ ಪ್ರೊವೈಡೆಡ್ ಅವ್ರ ಜಿಮ್ ಗಿಮ್ಗೆ ಹೋಗಿ ತೆಳ್ಳಗಿದ್ರೆ ಅರ್ಥ ಆಯ್ತಲ್ಲ ಈಗ ಅದೆಲ್ಲ ಸ್ವಲ್ಪ ಹೊಸ ರೂಪ ಪಡ್ಕೊಂಡ್ಬಿಟ್ಟಿದೆ ಪಲ್ಲಕ್ಕಿಲ್ಲಿ ಕರ್ಕೊಂಡ್ ಬಂದ್ರು ಇನ್ನೊಂದ್ರಲ್ಲಿ ಕರ್ಕೊಂಡ್ ಬಂದ್ರು ಅಂತ ನಾಲ್ಕು ಜನ ಹೊತ್ಕೊಂಡ್ ಬಂದ್ರು ಅಂತ ನಾಕ್ ಜನ ಹೊರಲೇಬಾರ್ದು ಅದು ಮದ್ವೆ ಬನ್ಲಿ ಆ ಇರ್ಲಿ ಸಿ ಆಚರಣೆ ಹೇಗಾರು ಇರ್ಬೋದು ಸೋದರ ಮಾವ ಆ ಹುಡುಗಿನ ಹಸೆಮಣ್ಣಿಗೆ ಕರ್ಕೊಂಬರ್ಬೇಕು ಅಂತ ಯಾಕೆ ಸೋದರ ಮಾವಷ್ಟ್ ಮಹತ್ವ ಅಂತ ಕೇಳಿದ್ರೆ ಆ ಹೆಣ್ಮಗಳ ಜೀವನದಲ್ಲಿ ಆ ಸೋದರ ಮಾವ ಅಂದ್ರೆ ಅವ್ರ ಅಣ್ಣನ ತಮ್ಮನ್ನು ಯಾರಿರ್ತಾರೋ ಅವರು ಪ್ರಮುಖವಾದ ಘಟ್ಟಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅಂತ ಡೋಲ್ ಗೋವಿಂದ್ ಅದನ್ನೇ ಬರೀತಾರೆ ಹು ಹ್ಯಾವ್ ಸ್ಪೆಷಲ್ ಮೀನ್ಸ್ ಆಫ್ ನಾಲೆಡ್ಜ್ ಆನ್ ದಿ ಸಬ್ಜೆಕ್ಟ್ ಆಫ್ ದಟ್ ರಿಲೇಶನ್ಶಿಪ್ ಈಸ್ ಎ ರೆಲವೆಂಟ್ ಫ್ಯಾಕ್ಟ್ ಅಂತ ಅನ್ಲೆಸ್ ಇಟ್ ಈಸ್ ಎ ರೆಲವೆಂಟ್ ಫ್ಯಾಕ್ಟ್ ಇಟ್ ವುಡ್ ನಾಟ್ ಬಿ ಟೇಕನ್ ಇನ್ ಟು ಅಕೌಂಟ್ ಸೆಕ್ಷನ್ ತ್ರೀ ಆಫ್ ದಿ ಎವಿಡೆನ್ಸ್ ಡಿಫೈನ್ಸ್ ವಾಟ್ ಈಸ್ ಎ ಫ್ಯಾಕ್ಟ್ ಸಬ್ಸಿಕ್ವೆಂಟ್ ಸೆಕ್ಷನ್ಸ್ ವುಡ್ ಸೇ ವಾಟ್ ಈಸ್ ಎ ರೆಲವೆಂಟ್ ಫ್ಯಾಕ್ಟ್ ಸೊ ಇವನು ಇವರ ಜೊತೆಗೆ ಯಾವುದೋ ಸಂಬಂಧ ಹೊಂದಿದ್ರು ಅಂತಂದ್ರೆ ಅವರಿಗಿಂತ ಹಿರಿಯರು ಅಥವಾ ಪಕ್ಕದ ಮನೆಯವರು ಅಥವಾ ಊರಿನ ಪ್ರಮುಖರು ಅಥವಾ ಅವರು ದೇವಸ್ಥಾನಕ್ಕೆ ಹೋಗ್ತಿದ್ರೆ ಯಾರ್ಯಾರು ಇರ್ತಾರೆ ಅಂತ ಅರ್ಚನೆ ಮಾಡಿ ಗಟ್ಟಾಗ್ಬಿಟ್ಟಿರುತ್ತೆ ಅವ್ರಿಗೆ ಬಯಹಾಟ್ ಆಗ್ಬಿಟ್ಟಿರುತ್ತೆ ಈಗ ಅಭಿನವ್ರಮಣನ್ ಹೋದ್ರೆ ಒಂದೇ ದೇವಸ್ಥಾನಕ್ಕೆ ಒಂದು ಐವತ್ತು ವರ್ಷ ಹೋಗಿ ಅಲ್ಲಿ ಅಭಿಷೇಕ ಅದು ಮಾಡಿಸಿತ್ತು ಅಂತಂದ್ರೆ ಪ್ರತಿ ಶ್ರಾವಣಕ್ಕೆ ಆ ಪುರೋಹಿತರಿಗೆ ನೆನಪಿರುತ್ತೆ ಅವ್ರ ಮನೆಯವ್ರದೆಲ್ಲ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ತಂದೆ ಹೆಸರು ಅವ್ರ ತಾತನ ಹೆಸರು ಅವ್ರ ಚಿಕ್ಕಪ್ಪನ ಹೆಸರು ಹೊಸದಾಗ್ ಹುಟ್ಟಿರೋ ಮಕ್ಕಳ ಹೆಸರು ಎಲ್ಲ ರೆಡಿ ಮಾಡ್ಕೋತಾರೆ ಸಮ್ ಆಫ್ ದಿ ಪುರೋಹಿತ್ ಆರ್ ವೆರಿ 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 ಎಂಟರ್ಪ್ರೈಸಿಂಗ್ ಆ ನಿಮ್ಮಲ್ಲಿ ಮಣ್ಣು ಹೊಸ ಮಗು ಹುಟ್ಟಲ್ಲ ಏನು ಅದ್ರ ಹೆಸರು ಅಂತ ಕೇಳ್ತಾರೆ ಸೊ ಅದ್ರ ಹೆಸರುಗೂ ಶುರು ಮಾಡ್ತಾರೆ ಇವ್ರ ಲಿಸ್ಟ್ಗೆ ಅದನ್ನ ಸೇರ್ಸ್ಕೋತಾರೆ ಹೇಳವರು ಅಂತ ಮಾಡ್ಬಿಟ್ಟಿದೆ ಅವರು ಹೇಳೋರು ಅಂತ ಮೊದಲಾಗಿದ್ದಿದ್ದು ಹಾವೇರಿ ಕಡೆ ಇದ್ದಾರೆ ಹೇಳೋರು ಅಂತ ಅನ್ಬಿಡ್ತೀವಿ ನಾವೀಗ ಅವ್ರು ಹೇಳೋರಲ್ಲ ಅವರು ಹೇಳೋರು ಅಂತ ಅವರು ಇಡೀ ಫ್ಯಾಮಿಲಿ ಹಿಸ್ಟ್ರಿ ಹೇಳ್ತಾರೆ ಅಕ್ಕಿ ಜೋಳ ಇದಕ್ಕೆಲ್ಲ ಇಸ್ಕೊಂಡೋಗಿ ನಿಮ್ಮನಲ್ಲಿ ನಿಮ್ಮ ಮೂಲ ಪುರುಷ ನಮ್ಮ ನಮಗೆ ತಿಳಿದಿರುವಂಥಕ್ಕೆ ಶಿವಬಸೈನವ್ರು ಇದ್ರು ಶಿವಬಸೈನವರು ಶಿವಬಸಮ್ಮನ ಲಗ್ನ ಮಾಡ್ಕೊಂಡಾಗ ನಾಲ್ಕು ಮಕ್ಕಳು ಅವರಲ್ಲಿ ಗಂಡು ಮಕ್ಕಳು ಐದು ಹೆಣ್ಮಕ್ಳು ಜನಿಸಿದ್ರು ಆ ಐದು ಹೆಣ್ಮಕ್ಳನಲ್ಲಿ ಇಂತಿಂಥ ಹೆಣ್ಮಕ್ಳನ್ನ ಒಬ್ಬಳನ್ನ ಬಾಗಲಕೋಟೆಗೆ ಒಬ್ಬಳನ್ನ ರಾಣೆಬೆನ್ನೂರಿಗೆ ಇನ್ನೊಬ್ಬಳನ್ನ ಧಾರವಾಡದವ್ರಿಗೆ ಇನ್ನೊಬ್ಬರಿಗೆ ಅವ್ರು ಕೊಟ್ಟವ ಅವರಲ್ಲಿ ಮೂರ್ ಮೂರ್ ಮಕ್ಕಳಾದ್ರು ವಾ ಅಂತ ಇಡೀ ಫ್ಯಾಮಿಲಿ ಹಿಸ್ಟ್ರಿ ಹೇಳ್ತಾರ ಅವರು ಔಸ್ ಇಟ್ ದಟ್ ಇಸ್ ಪಾಸಿಬಲ್ ಅಂದ್ರೆ ದೇ ರೆಕಾರ್ಡ್ ಇಟ್ ಸೊ ದೇ ಕೆನ್ ಬಿ ಎ ಗುಡ್ ವಿಟ್ನೆಸ್ ಒಬ್ರು ಮನೆದೇ ಹೇಳಲ್ಲ ಅವ್ನ ಕ್ರಾಸ್ ಎಕ್ಸಾಮಿನೇಷನ್ ಕೇಳಿದ್ರೆ ಇನ್ಯಾರ್ದು ಮನೆದೆ ಹೇಳೋಂತಂದ್ರೆ ಅದನ್ನು ಹೇಳೋನ್ ಕೆಪಾಸಿಟಿ ಇರಬೇಕು ಅವನಿಗೆ ಸೊ ಸಚ್ ಪರ್ಸನ್ ಹೂ ಈಸ್ ಎಕ್ಸಾಮಿನ್ ಬಿಫೋರ್ ದಿ ಕೋರ್ಟ್ ಹೂ ಕುಡ್ ಹ್ಯಾವ್ ಸೀನ್ ದಟ್ ದಿಸ್ ಮ್ಯಾನ್ ಇಸ್ ರಿಲೇಟೆಡ್ ಟು ದಟ್ ಪರ್ಟಿಕ್ಯುಲರ್ ಪರ್ಸನ್ ವಿಲ್ ಬಿ ಎ ರೆಲೆ ಫ್ಯಾಟ್ ದಿ ಕೋರ್ಟ್ ಟು ಕನ್ಸಿಡರ್ ದಟ್ ಎಡೆನ್ಸ್ ಇನ್ ಎಸ್ಟಾಬ್ಲಿಷ್ ಇನ್ ದಿ ರಿಲೇಷನ್ಶಿಪ್ ಇಸ್ ವಾಟ್ ಬಿನ್ ಟೋಲ್ಡ್ ಇನ್ ನೈನ್ಟೀನ್ ಫಿಫ್ಟಿ ನೈನ್ ಈವನ್ ಟುಡೇ ನಾವೇನ್ ಮಾಡ್ತಾ ಇದೀವಿ ಅಲ್ಲಿ ಹೋಗೋದು ತಹಶೀಲ್ದಾರ್ ಆಫೀಸ್ ಅಲ್ಲಿ ನೀವೇ ಬರ್ಕೊಡೋದು ಒಂದು ವಂಶವೃಕ್ಷ ಅಂತ ಅದಕ್ಕೆ ಏನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಇರುತ್ತೆ ಅವನ್ ಹಾಕೊಡೋದಕ್ಕೆ ಅಂತ ಅವನೊಂದು ಎಂಡರ್ಸ್ಮೆಂಟ್ ಹಾಕಬೇಕು ಅದರ ಕೆಳಗಡೆಗೆ ಆ ಸೀಲ್ ಹಾಕೊಡೋದ್ರ ಜೊತೆಗೆ ಒಂದು ಎಂಡರ್ಸ್ಮೆಂಟ್ ಹಾಕಬೇಕು ಏನಂತ ಹಾಕಬೇಕು ಅಂದ್ರೆ ಈ ಮಾಹಿತಿ ನಮ್ಮ ರೆಕಾರ್ಡಿನಡಿ ಲಭ್ಯವಿಲ್ಲ ಅರ್ಜಿದಾರ ಕೊಟ್ಟಂತೆ ದೃಢೀಕರಿಸಲಾಗಿದೆ ಅಂತ ಅವನ ಇರೋದಕ್ಕೆ ಇನ್ನೆಷ್ಟೋ ಇಸ್ಕೊತಾನೆ ಇಸ್ಕೊಂಡು ಇದನ್ನ ಕೊಟ್ಬಿಡ್ತಾನೆ ಅದನ್ನ ತಗೊಂಬಂದು ಸೂಟ್ ಡಾಕ್ಯುಮೆಂಟ್ ಅಂತ ಐ ಆಮ್ ರಿಲೇಟೆಡ್ ಟು ಸೋ ಸೋ ಅಂತ ಯಾವನು ಗೊತ್ತು ವಾಟ್ ಇಸ್ ದಿ ವ್ಯಾಲ್ಯೂ ಟು ಬಿ ಅಟ್ಯಾಚ್ ಇನ್ನು ಊರಲ್ಲಿತ್ತು ಅಂತಂದ್ರೆ ಸಾಧ್ಯವಾಗಿರುತ್ತೆ ಈ ಹೆಣ್ಮಕ್ಕಳುಗಳು ಅವ್ರ ಗಂಡನ ಮನೆಯಿಂದ ಹೊರದೂಡಲ್ಪಟ್ಟು ಅಥವಾ ಬಾಲ್ಯದಲ್ಲಿ ಅವ್ರಿಗೆ ಬಾಲ್ಯ ವಿವಾಹಗಳಾದಾಗ ಅವರ ತೀರ್ಕೊಂಡ್ ಹೋಗಿ ಇಂಥ ಸಂದರ್ಭ ಆದಾಗೆಲ್ಲ ಅವರೆಲ್ಲ ವಾಪಸ್ ಬಂದು ಒಟ್ಟು ಕುಟುಂಬನ ಸೇರಿರೋ ಸಂದರ್ಭಗಳು ಇದೆ ಇಲ್ಲ ಅಂತ ಹೇಳಲ್ಲ ಆಗ ಅವ್ರಿಗೊಂದು ರೈಟ್ ಇತ್ತು ಇದನ್ನು ಮೈಸೂರು ಮಹಾರಾಜರು ಆಗಿನ ಕಾಲಕ್ಕೆ ನೋಡಿ ಹಿಂದೂ ವುಮನ್ ರೈಟ್ ಟು ಪ್ರಾಪರ್ಟಿ ಆಕ್ಟ್ ನೈನ್ಟೀನ್ ತರ್ಟಿ ತ್ರೀ ಅಂತ ಒಂದು ಬರ್ದಿದ್ರು ಪುಷ್ಪಲತಾ ಕೇಸಲ್ ಜಸ್ಟಿಸ್ ಕುಮಾರ್ ಅವರು ಬರೆದಿದ್ದಾರೆ ಅದನ್ನು ರೆಫರೆನ್ಸ್ ಮಾಡಿ ವಿದ್ವೇರಿಗೆ ಎಷ್ಟು ಹಕ್ಕಿತ್ತು ಅಂದ್ರೆ ಏನಾದ್ರು ಒಂದು ಅವ್ರಿಗೆ ಇತ್ತು ಅಂತಂದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಮುಂದೆ ಅವ್ಳೇನು ಹೊತ್ತಾಕ್ಕೊಂಡು ಹೋಗ್ತಾಳೆ ಅದನ್ನ ಇಲ್ಲಿರೋರ್ಗೆ ಬಿಟ್ಕೋಬೇಕು ಹೋಗಬೇಕು ಏನಾದ್ರು ಇದೆ ಅಂತಂದ್ರೆ ಆ ಮನೆಯಲ್ಲಿ ಅವ್ಳನ್ನ ನಾಯಿಗಿಂತ ಕಡೆಯಾಗಿ ನೋಡ್ದಲ್ಲೇ ಸ್ವಲ್ಪ ಮರ್ಯಾದೆಯಿಂದ ನೋಡ್ತಾರೆ ಅವಳದು ಏನೋ ಹಕ್ಕಿದೆ ಇವತ್ತಲ್ಲ ನಾಳೆ ನಮ್ಗೆ ಆ ಪ್ರಾಪರ್ಟಿ ಬರುತ್ತೆ ಅಂತ ನೀವು ತರ್ಟಿ ಟು ವೆನ್ ಯು ವಾಂಟ್ ಟು ಸೇ ದಟ್ ಯು ಆರ್ ರಿಲೇಟೆಡ್ ಟು ದಿ ಪ್ಲೈಂಟಿ ಫಾರ್ ಅದರ್ ಡಿಫೆಂಡೆನ್ಸ್ ವೆನ್ ಇಟ್ ಇದು ಏನಾಗುತ್ತೆ ಕಾಲೇಜ್ನಲ್ಲಿ ನಲ್ಲಿ ಮೆಸ್ಟ್ ಹೇಳ್ಕೊಡಲ್ಲ ಸೀನಿಯರ್ ಆಫೀಸ್ ನಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡ್ತೀರಿ ಅಲ್ಲಿ ಏನು ಅವ್ರ ಆಫೀಸ್ ನಲ್ಲಿ ಇರ್ತಕ್ಕಂಥ ವರ್ಕ್ ನೇಚರ್ ಆಫ್ ವರ್ಕ್ ಇರುತ್ತೋ ಅದನ್ನ ಪಿಕಪ್ ಮಾಡ್ತೀರಿ ಪ್ಲೀಸ್ ಮುಂದೆ ಗೊತ್ತಾಗೋದಿಲ್ಲ ಗೊತ್ತಾಯ್ತಲ್ಲ ಅಮ್ಮ ಥರ ಎಲ್ಲ ಮಾಡಬಾರ್ದು ಇದು ಎಕ್ಸಾಮ್ ಅಲ್ಲ ಗೊತ್ತಾಯ್ತಲ್ಲ ಇಫ್ ಯು ವಾಂಟ್ ಟು ಲರ್ನ್ ಫಿಫ್ಟಿ ಇಲ್ಲಿ ಗಮನ ಕೊಡಿ ಅಲ್ಲಿ ಓದಿ ಏನು ಉಪಯೋಗ ಆಗಲ್ಲ ಅದನ್ನ ಓದಿದ್ರು ನಿಮ್ಗೆ ಏನು ಅರ್ಥ ಆಗಲ್ಲ ಗೊತ್ತಾಯ್ತಲ್ಲ ಅಷ್ಟು ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದ್ರೆ ಎಲ್ಲವನ್ನೂ ಮಾಸ್ಟರ್ ಅವನು ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಜೊತೆಗೆ ಸಂಬಂಧ ಹೊಂದಿದಾನೆ ಅಂತ ಇತ್ತು ಅಂತಂದ್ರೆ ಆ ಸಂಬಂಧವನ್ನ ನ್ಯಾಯಾಲಯದ ಮುಂದೆ ನಿರೂಪಣೆ ಮಾಡುವುದು ಹೇಗೆ ಅನ್ನೋದನ್ನ ಸೆಕ್ಷನ್ ಐವತ್ತರಲ್ಲಿ ಹೇಳಿದ್ದಾರೆ ಇವ್ ನನ್ನ ಮಗ ಇವ್ರ ನಮ್ ಸೋದರತೆ ಇವ್ರ ನಮ್ ದತ್ತು ಮಗ ಇವರು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ನಮ್ಮ ತಾತ ನಮ್ಮ ಅಜ್ಜಿ ಎರಡನೇ ಕುಟುಂಬದಿಂದ ಬೆಳೆದಂತ ನಮ್ಮ ಮಕ್ಕಳುಗಳು ಇಂಥದನ್ನೆಲ್ಲ ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ರೆ ಎಕ್ಸಿಸ್ಟೆನ್ಸ್ ಆಫ್ ರಿಲೇಷನ್ಶಿಪ್ ಬಿಟ್ವೀನ್ ದಿ ಪಾರ್ಟೀಸ್ ಶುಡ್ ಬಿ ಎಸ್ಟಾಬ್ಲಿಶ್ಡ್ ಬೈ ಎ ಪರ್ಟಿಕ್ಯುಲರ್ ಪ್ರೋಸೆಸ್ ದಟ್ ಈಸ್ ಟೋಲ್ಡ್ ಇನ್ ಸೆಕ್ಷನ್ ಫಿಫ್ಟಿ ಆಫ್ ದಿ ಎವಿಡೆನ್ಸ್ ಆಕ್ಟ್ ಅಡ್ಮಿಟೆಡ್ಲಿ ಜೀವ್ ಮೊದಲನೇ ಸರ್ತಿ ನೀವು ಕೇಳ್ತಾ ಇದ್ದೀರಿ ಇದನ್ನ ಇನ್ನು ಮುಂದಕ್ಕೆ ನೆನ್ಪಿಟ್ಕೊಳ್ಳಿ ಆಯ್ತಲ್ಲ ಎಲ್ಲಿ ಅದು ಕೊಡಮ್ಮ ಸಿಕ್ಸ್ಟಿ ಜಜ್ಮೆಂಟು ಎ ಜಜ್ಮೆಂಟ್ ಆಫ್ ದಿ ಸುಪ್ರೀಂ ಕೋರ್ಟ್ ಟು ಹೌ ಎಸ್ಟಾಬ್ಲಿಷ್ ದಿ ರಿಲೇಷನ್ಶಿಪ್ ಬಿಟ್ವೀನ್ ದಿ ಟೂ ಈಗೆಲ್ಲ ಈಸಿ ಡಿ ಎನ್ ಎ ಎನ್ ಎ ಇದೆ ಆಗಿರ್ಲಿಲ್ಲ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ಹೇಗೆ ಪ್ರೂವ್ ಮಾಡಬೇಕು ಒಂದು ಎಕ್ಸಿಸ್ಟೆನ್ಸ್ ಆಫ್ ರಿಲೇಷನ್ಶಿಪ್ ನಾ ಅಂತ ನಾಟ್ ನೌ ಲಾಂಗ್ ಬ್ಯಾಕ್ ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಬ್ಯಾಕ್ ಅದಾವತ್ತು ಅಲ್ಲಿಂದ ತರಿಸ್ತೀನಿ ಅಂದ್ರಲ್ಲ ಇಲ್ಲೆಲ್ಲ ಪುಸ್ತಕನೂ ತರಿಸಿಟ್ರಿ ನಮ್ ಕೋರ್ಟ್ ಆಫೀಸರ್ ಬಿಟ್ರೆ ಈಗ ಅವ್ರು ಬೇಕಾದ್ರೆ ಬೇಗ ಡಿಸ್ಟಿಕ್ ಜಡ್ಜ್ ಎಕ್ಸಾಮ್ ಪಾಸ್ ಆಗ್ಬಿಡ್ತಾರೆ ಅಷ್ಟು ಡಿಸಿಷನ್ಸ್ ಅವ್ರಿಗೆ ಗೊತ್ತಾಗಿದೆ ಈಗ ಅವ್ರು ನಕ್ಕಿದ್ರು ಮೊನ್ನೆ ಸರ್ತಿ ಓಟಿ ನರ್ಸ್ ಅಂತಂದ್ರೆ ಇವಾಗ ಗೊತ್ತಾಗತ್ತ ನೋಡಿ ಅವ್ರಿಗೆ ನಾನ್ ರಿಲೇಶನ್ಶಿಪ್ ಅಂತ ಹೇಳಿದ ತಕ್ಷಣ ಹಂಗೆ ಕೊಡ್ತಾರೆ ಸಿ ದಿಸ್ ಇಸ್ ವಾಟ್ ದಿ ಆನರಬಲ್ ಸುಪ್ರೀಂ ಕೋರ್ಟ್ ಆಸ್ held in air 1959 sc 914 opinion evidence as to relationship under section 50 the court has to form an opinion as to the relationship of one person to another the opinion expressed by conduct as to existence of such relationship of any person who has special means of knowledge on the subject of that relationship is a relevant fact ಲೂಸ್ ದಿಸ್ ಚಾನ್ಸ್ ಆ ಕಡೆ ಗಿಡಮ್ಮ ಇದೆಲ್ಲ ಅಲ್ಲಿ ಅದಕ್ಕೆ ಬರೋದು ರೋಸ್ಟ್ರು ಮುಗಿಯೋಷ್ಟೊತ್ತಕ್ಕೆ ಜಾಗ ಇರಲ್ಲ ಸೊ ಇಫ್ ಯು ವಾಂಟ್ ಟು ಫೈಲ್ ಎನ್ ಅಪೀಲ್ ಐ ಮೀನ್ ಮೆಮೋ ಇಟ್ಸ್ ಅಪ್ ಟು ಯೂ ಅದರ್ವೈಸ್ ವಿಲ್ ಪಾಸ್ ಆರ್ಡರ್ ಟೂ ತರ್ಟಿ